ಎಲ್ಲರಿಗೂ ನಮಸ್ಕಾರ, Trading ಜಗತ್ತಿಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಪವರ್ಫುಲ್ ಇಂಡಿಕೇಟರ್ ಬಗ್ಗೆ ಮಾತಾಡೋಣ, ಅದೇ ಬೋಲಿಂಗರ್ ಬ್ಯಾಂಡ್ಸ್. ಹಾಗಾದ್ರೆ ಮಾರ್ಕೆಟ್ನ ವೊಲಾಟಿಲಿಟಿ ಅಂದ್ರೆ ಅದರ ಚಂಚಲತೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ರೆಡಿ ಅಲ್ವಾ? ನೋಡಿ, ಪ್ರತಿಯೊಬ್ಬ ಟ್ರೇಡರ್ ತಲೆಗೆಡ್ಸ್ಕೊಳ್ಳೋ ಪ್ರಶ್ನೆ ಇದು. ಮಾರ್ಕೆಟ್ನ ವೊಲೆಟಿಲಿಟಿ ಅಂದ್ರೆ ಅದರ ಏರಿಳಿತ ಇದೆಯಲ್ಲ, ಅದನ್ನೊಂದು ರಿಸ್ಕ್ ಅಂತ ನೋಡೋ ಬದಲು ಅದನ್ನೇ ಒಂದು ಅವಕಾಶವಾಗಿ ಯಾಕೆ ನೋಡಬಾರ್ದು? ಸಾಧ್ಯನಾ ಹಾಗೆ ಮಾಡೋಕೆ? ಖಂಡಿತ ಸಾಧ್ಯ. ಅದಕ್ಕೆ ಅಲ್ವಾ ಜಾನ್ ಬೋಲಿಂಗರ್ ಅವರು ಬೋಲಿಂಗರ್ ಬ್ಯಾಂಡ್ಸ್ ಅನ್ನೋ ಈ ಟೆಕ್ನಿಕಲ್ ಇಂಡಿಕೇಟರ್ನ ಡಿಸೈನ್ ಮಾಡಿರೋದು. ಇದರ ಅಸ್ಲಿ ಕೆಲಸನೇ ಮಾರ್ಕೆಟ್ನ ವೊಲೆಟಿಲಿಟಿಯನ್ನ ಓದಿ ಅದನ್ನ ಡಿಕೋಡ್ ಮಾಡೋದು. ಸರಿ, ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ. ಎಕ್ಸಾಕ್ಟಾಗಿ ಏನಿದು ಟೂಲ್, ಹೆಂಗೆ ಕೆಲಸ ಮಾಡುತ್ತೆ? ಇದು ನಿಂತಿರೋದೇ ಮೂರು ಮುಖ್ಯ ಕಾಂಪೊನೆಂಟ್ಸ್ ಮೇಲೆ. ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಬೋಲಿಂಜರ್ ಬ್ಯಾಂಡ್ಸ್ ಮಾರ್ಕೆಟ್ನ ಟೆಂಪ್ರೇಚರ್ ಚೆಕ್ ಮಾಡುತ್ತೆ ಅನ್ಕೊಳ್ಳಿ. ಮಾರ್ಕೆಟ್ ಬಿಸಿ ಬಿಸಿಯಾಗಿದ್ರೆ, ಅಂದ್ರೆ ವೊಲಾಟಿಲಿಟಿ ಜಾಸ್ತಿ ಇದ್ರೆ ಬ್ಯಾಂಡ್ಗಳು ಹಿಗ್ಗುತ್ತವೆ. ಅದೇ ಮಾರ್ಕೆಟ್ ಕೂಲ್ ಆಗಿದ್ರೆ ಬ್ಯಾಂಡ್ಗಳು ಹತ್ರ ಬರ್ತವೆ. ಹೌದು, ಈ ಮೂರು ಲೈನ್ಗಳೇ ಇದರ ಪ್ರಾಣ. ನೋಡಿ, ಮಿಡಲ್ ಬ್ಯಾಂಡ್ ಇದೆಯಲ್ಲ, ಅದು ಪ್ರೈಸ್ನ ಆವರೇಜ್ ಮೂಮೆಂಟ್. ಆಮೇಲೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಒಂದು ಲೆಕ್ಕಾಚಾರ ಬಳಸಿ ಮೇಲಿನ ಮತ್ತೆ ಕೆಳಗಿನ ಬ್ಯಾಂಡ್ಗಳನ್ನ ಹಾಕ್ತಾರೆ. ಇವು ಆ ಆವರೇಜ್ನಿಂದ ಪ್ರೈಸ್ ಎಷ್ಟು ದೂರ ಹೋಗಿದೆ ಅಂತ ತೋರಿಸುತ್ತೆ. ಇದರಿಂದ ನಮಗೆ ಸಂಭಾವ್ಯ ಟರ್ನಿಂಗ್ ಪಾಯಿಂಟ್ಸ್ ಎಲ್ಲಿದೆ ಅಂತ ಒಂದು ಸುಳಿವು ಸಿಗುತ್ತೆ. ಸರಿ, ಈ ಬ್ಯಾಂಡ್ಗಳು ಏನು ಅಂತ ಗೊತ್ತಾಯ್ತು. ಈಗ ಇವು ಕೊಡುವ ಸಿಗ್ನಲ್ಗಳನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಯಾವಾಗ ಪ್ರೈಸ್ ಮೇಲಿನ ಬ್ಯಾಂಡ್ಗೆ ಟಚ್ ಆಗುತ್ತೋ ಆಗ ಮಾರ್ಕೆಟ್ ಓವರ್ಬಾಟ್ ಆಗಿದೆ, ಅಂದ್ರೆ ತುಂಬಾ ಖರೀದಿಯಾಗಿದೆ ಅಂತ ಅರ್ಥ. ಹಾಗೇನೆ ಪ್ರೈಸ್ ಕೆಳಗಿನ ಬ್ಯಾಂಡ್ಗೆ ಬಂದ್ರೆ ಅದು ಓವರ್ಸೋಲ್ಡ್, ಅಂದ್ರೆ ಜಾಸ್ತಿ ಸೇಲ್ ಆಗಿದೆ ಅಂತ ಸೂಚನೆ. ಆದೇ ಹುಷಾರ್, ಇದು ಬರೀ ಒಂದು ಇಂಡಿಕೇಶನ್ ಅಷ್ಟೇ. ಒಂದು ನಿರ್ಧಾರ ತಗೊಳ್ಳೋ ಮುಂಚೆ ಪ್ರೈಸ್ ನಿಜವಾಗ್ಲೂ ರಿವರ್ಸ್ ಆಗ್ತಿದ್ಯಾ ಅಂತ ನೋಡೋದಕ್ಕೆ ಒಂದು ಬೇರಿಶ್ ಕ್ಯಾಂಡಲ್ ಪ್ಯಾಟರ್ನ್ ಅಥವಾ ಬೇರೆ ಇಂಡಿಕೇಟರ್ನಿಂದ ಕನ್ಫರ್ಮೇಷನ್ ಸಿಗೋವರೆಗೂ ಕಾಯೋದು ಒಳ್ಳೆಯದು. ಬನ್ನಿ, ಈಗ ಬೋಲಿಂಗರ್ ಬ್ಯಾಂಡ್ಸ್ನ ಒಂದು ತುಂಬಾನೇ ಪವರ್ಫುಲ್ ಸಿಗ್ನಲ್ ಬಗ್ಗೆ ಮಾತಾಡೋಣ. ಟ್ರೇಡರ್ಗಳಿಗೆಲ್ಲ ಇದು ಫೇವರಿಟ್. ನೋಡಿ, ಇದನ್ನ ಬಿರುಗಾಳಿಗಿಂತ ಮುಂಚಿನ ಶಾಂತಿ ಅಂತಾರಲ್ಲ ಹಾಗೆ. ಬೋಲಿಂಗರ್ ಸ್ಕ್ವೀಸ್ ಅಂದ್ರೆ ಅದೇ. ಮಾರ್ಕೆಟ್ ಒಂದು ದೊಡ್ಡ ಮೂವ್ಗೆ ರೆಡಿ ಆಗ್ತಾ ಎನರ್ಜಿ ಸ್ಟೋರ್ ಮಾಡ್ಕೊಳ್ಳೋ ಆ ಒಂದು ಕ್ಷಣ ಇದು. ಯಾವಾಗ ಬ್ಯಾಂಡ್ಗಳು ಒಟ್ಟಿಗೆ ಹತ್ರಕ್ಕೆ ಬರ್ತವೋ ಅದರರ್ಥ ವೊಲಾಟಿಲಿಟಿ ಸಖತ್ ಕಮ್ಮಿ ಆಗಿದೆ ಅಂತ. ಇದು ಮಾರ್ಕೆಟ್ ಶೀಘ್ರದಲ್ಲೇ ಯಾವುದೋ ಒಂದು ದಿಕ್ಕಿನಲ್ಲಿ ಸ್ಫೋಟಗೊಳ್ಳಲಿದೆ ಅನ್ನೋದಕ್ಕೆ ಒಂದು ದೊಡ್ಡ ಸಿಗ್ನಲ್. ಆದ್ರೆ ಯಾವ ಕಡೆ ಅಂತ ಆಗ್ಲೇ ಗೊತ್ತಾಗಲ್ಲ. ಸರಿ, ಇಷ್ಟೊತ್ತು ಥಿಯೋರಿ ಆಯ್ತು. ಈಗ ಇದನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಬಳಸೋದು ಅಂತ ನೋಡೋಣ. ಬೋಲಿಂಗರ್ ಬ್ಯಾಂಡ್ಸ್ ಬಳಸಿ ನಾವು ಅಪ್ಲೈ ಮಾಡಬಹುದಾದ ಮೂರು ಸ್ಟ್ರಾಟಜಿಗಳನ್ನು ನೋಡೋಣ ಬನ್ನಿ. ಮೊದಲನೇದು the reversal strategy. ಇದು ಯಾವಾಗ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದ್ರೆ, ಮಾರ್ಕೆಟ್ ಯಾವುದೇ ಕ್ಲಿಯರ್ ಟ್ರೆಂಡ್ ಇಲ್ಲದೆ ಒಂದು ರೇಂಜ್ ಒಳಗೆ ಮೇಲೆ ಕೆಳಗೆ ಆಡ್ತಿರುತ್ತಲ್ಲ ಆವಾಗ. ಇಲ್ಲಿ ಗಮನಿಸಿ, ಪ್ರೈಸ್ ಬಂದು ಕೆಳಗಿನ ಬ್ಯಾಂಡ್ಗೆ ಟಚ್ ಆಗಿ ಒಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್, ಅಂದ್ರೆ ಹಸಿರು ಕ್ಯಾಂಡಲ್ ಬಂದ್ರೆ ಅದು ನಮಗೆ ಸಿಗೋ ಬೈ ಸಿಗ್ನಲ್. ಇದಕ್ಕೆ ಉಲ್ಟಾ, ಪ್ರೈಸ್ ಮೇಲಿನ ಬ್ಯಾಂಡ್ಗೆ ಟಚ್ ಆಗಿ ಒಂದು ಬ್ಯಾರಿಶ್ ಕ್ಯಾಂಡಲ್, ಅಂದ್ರೆ ಕೆಂಪು ಕ್ಯಾಂಡಲ್ ಬಂದ್ರೆ ಅದು ನಮಗೆ ಸಿಗೋ ಸೆಲ್ ಸಿಗ್ನಲ್.
ನಮ್ಮ ಎರಡನೇ ಸ್ಟ್ರಾಟಜಿ the breakout. ನಾವಾಗಲೇ ಮಾತಾಡ್ತಿದ್ವಲ್ಲ ಬೋಲಿಂಗರ್ ಸ್ಕ್ವೀಸ್ ಬಗ್ಗೆ, ಇದು ಅದಕ್ಕೆ ನೇರವಾಗಿ ಕನೆಕ್ಟ್ ಆಗಿದೆ. ಸ್ಕ್ವೀಸ್ ಆದ್ಮೇಲೆ ಪ್ರೈಸ್ ಒಂದು ಸ್ಟ್ರಾಂಗ್ ಕ್ಯಾಂಡಲ್ ಜೊತೆ ಮೇಲಿನ ಬ್ಯಾಂಡ್ ಅನ್ನ ಬ್ರೇಕ್ ಮಾಡಿದ್ರೆ ಅದು ಬೈ ಬ್ರೇಕ್ಔಟ್. ಅದೇ ಥರ ಕೆಳಗಿನ ಬ್ಯಾಂಡ್ ಬ್ರೇಕ್ ಆದ್ರೆ ಅದು ಸೆಲ್ ಬ್ರೇಕ್ಔಟ್. ಈ ಟೈಮಲ್ಲಿ ವಾಲ್ಯೂಮ್ ಕೂಡ ಜಾಸ್ತಿ ಇದ್ರೆ ಆ ಬ್ರೇಕ್ಔಟ್ಗೆ ಇನ್ನಷ್ಟು ಬಲ ಬರುತ್ತೆ. ಮತ್ತು ನಮ್ಮ ಕೊನೆಯ strategy the trend follower. Market already ಒಂದು ಕ್ಲಿಯರ್ ಅಪ್ ಟ್ರೆಂಡ್ ಅಥವಾ ಡೌನ್ ಟ್ರೆಂಡ್ನಲ್ಲಿ ಇದ್ದಾಗ ಆ ಟ್ರೆಂಡ್ ಜೊತೆ ಹೋಗೋಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಒಂದು ಟ್ರೆಂಡಿಂಗ್ ಮಾರ್ಕೆಟ್ನಲ್ಲಿ ಆ ಮಿಡಲ್ ಬ್ಯಾಂಡ್ ಇದೆಯಲ್ಲ, ಅದೊಂದು ಡೈನಾಮಿಕ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಥರ ಕೆಲಸ ಮಾಡುತ್ತೆ. ಅಂದ್ರೆ ಅದು ಪ್ರೈಸ್ ಜೊತೆನೇ ಮೂವ್ ಆಗುತ್ತೆ. ಹಾಗಾಗಿ ಒಂದು ಅಪ್ ಟ್ರೆಂಡ್ನಲ್ಲಿ ಪ್ರೈಸ್ ವಾಪಸ್ ಮಿಡಲ್ ಬ್ಯಾಂಡ್ ಹತ್ರ ಬಂದಾಗ ಒಂದು ಒಳ್ಳೆ ಬೈ ಅವಕಾಶ ಸಿಗುತ್ತೆ. ಹಾಗೇನೇ ಡೌನ್ ಟ್ರೆಂಡ್ನಲ್ಲಿ ಒಂದು ಒಳ್ಳೆ ಸೆಲ್ ಅವಕಾಶ. ಯಾವುದೇ ಟೂಲ್ ಬಳಸುವಾಗ ಅದರಲ್ಲಿ ಮಾಡಬಹುದಾದ ತಪ್ಪುಗಳ ಬಗ್ಗೆನೂ ಗೊತ್ತಿರಬೇಕು ಅಲ್ವಾ? ಇದು ನಮ್ಮನ್ನ ದೊಡ್ಡ ದೊಡ್ಡ ನಷ್ಟಗಳಿಂದ ಕಾಪಾಡುತ್ತೆ. ಈ ತಪ್ಪುಗಳನ್ನ ಖಂಡಿತ ಮಾಡಬಾರ್ದು. ಪ್ರೈಸ್ ಬ್ಯಾಂಡ್ಗೆ ಟಚ್ ಆಯಿತು ಅನ್ನೋ ಒಂದೇ ಕಾರಣಕ್ಕೆ ಕಣ್ಣು ಮುಚ್ಕೊಂಡು ಬೈ ಅಥವಾ ಸೆಲ್ ಮಾಡೋದು ಬೇಡ. ಯಾವಾಗ್ಲೂ ಓವರಾಲ್ ಟ್ರೆಂಡ್ ಯಾವ ಕಡೆ ಇದೆ ಅಂತ ನೋಡ್ಬೇಕು. ಟ್ರೆಂಡ್ಗೆ ಉಲ್ಟಾ ಹೋಗೋದು ತುಂಬಾ ರಿಸ್ಕಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಬೋಲಿಂಗರ್ ಬ್ಯಾಂಡ್ಸನ್ನ ಯಾವತ್ತೂ ಒಬ್ಬಂಟಿಯಾಗಿ ಬಳಸಲೇಬಾರ್ದು. ಕನ್ಫರ್ಮೇಷನ್ ಬೇಕೇ ಬೇಕು. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಸಿಂಪಲ್. ಬೋಲಿಂಗರ್ ಬ್ಯಾಂಡ್ಸ್ ಜೊತೆ ಆರ್ ಎಸ್ ಐ, ವಾಲ್ಯೂಮ್ ಅಥವಾ ಪ್ರೈಸ್ ಆಕ್ಷನ್ ಥರ ಬೇರೆ ಟೂಲ್ಗಳನ್ನು ಸೇರಿಸಿದಾಗ ನಮಗೆ ಸಿಗೋ ಸಿಗ್ನಲ್ಗಳು ಇನ್ನಷ್ಟು ಸ್ಟ್ರಾಂಗ್ ಮತ್ತು ನಂಬಿಕೆಗೆ ಅರ್ಹವಾಗಿರ್ತವೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಬೋಲಿಂಗರ್ ಬ್ಯಾಂಡ್ಸ್ ಅನ್ನೋದು ವೊಲಾಟಿಲಿಟಿ, ಬ್ರೇಕ್ಔಟ್ ಮತ್ತು ಟ್ರೆಂಡ್ಗಳನ್ನ ಓದೋಕೆ ಒಂದು ಕಂಪ್ಲೀಟ್ ಇಂಡಿಕೇಟರ್. ಆದರೆ ಅದನ್ನ ಜಾಣ್ಮೆಯಿಂದ ಬಳಸೋದು ತುಂಬಾನೇ ಮುಖ್ಯ. ಕೊನೆಯದಾಗಿ ಈ ಒಂದು ಮಾತನ್ನ ಯಾವತ್ತೂ ಮರೀಬಾರ್ದು. ಡಿಸಿಪ್ಲಿನ್ ಮತ್ತೆ ರಿಸ್ಕ್ ಮ್ಯಾನೇಜ್ಮೆಂಟ್ ಇಲ್ಲ ಅಂದ್ರೆ ಎಷ್ಟೇ ಒಳ್ಳೆ ಇಂಡಿಕೇಟರ್ ಇದ್ರೂ ಯಶಸ್ಸು ಸಿಗೋದು ಕಷ್ಟ. ನಾವು ಇವತ್ತು ಮೂರು ಬೇರೆ ಬೇರೆ ಸ್ಟ್ರಾಟಜಿಗಳನ್ನ ನೋಡಿದ್ವಿ: ರಿವರ್ಸಲ್, ಬ್ರೇಕ್ಔಟ್ ಮತ್ತು ಟ್ರೆಂಡ್ ಫಾಲೋಯಿಂಗ್. ಇದರಲ್ಲಿ ಯಾವ ಸ್ಟ್ರಾಟಜಿ ನಮ್ಮ Trading ಸ್ಟೈಲ್ಗೆ ಹೆಚ್ಚು ಸೂಟ್ ಆಗುತ್ತೆ? ಯಾವುದನ್ನ ಮೊದಲು ಮಾಸ್ಟರ್ ಮಾಡೋಕೆ ಪ್ರಯತ್ನ ಪಡಬೇಕು? ನಮ್ಮ ಜರ್ನಿ ಇಲ್ಲಿಂದ ಶುರುವಾಗುತ್ತೆ.